ಹೇಳ್ದಂಗೆ it's not about money. ಇದನ್ನ ಮಾಡಿದಾಗ ನಮಗ್ ಸಿಕ್ಕೋ ಸಂತೋಷ and peace of mind is ಇದು ತುಂಬಾ ಮುಖ್ಯ ಅಂತ ಅನ್ಸುತ್ತೆ. ಆ ಡೈರೆಕ್ಷನ್ ಅಲ್ಲಿ ಇದಿಲ್ದೇ ಇದ್ರೆ ಏನ್ ಮಾಡ್ತಾ ಇದ್ನೋ ನನಗೆ ಗೊತ್ತೇ ಇಲ್ಲ. So art is very integral part of my life. ಅದಕ್ಕೆ ನನ್ಗೆ ಇಲ್ಲಿ ಬರೋದು ಅಂದ್ರೇನೆ ತುಂಬಾ ಇಷ್ಟ ಸರ್. ಬೆನಕಂ ಕ್ಲಾಸಿಗೆ ಬಂದು ಸರ್ ಜೊತೆ ವರ್ಕ್ ಮಾಡಿದಾಗ ಒಂಥರ ಏನಾದ್ರೂ ಸ್ಟ್ರೆಸ್ ಇದ್ರೂ ಅದು ಹೊರಟೋಗುತ್ತೆ. ತುಂಬಾ ಖುಷಿ ಅನ್ಸುತ್ತೆ ಇಲ್ಲಿ ಬಂದು ವರ್ಕ್ ಮಾಡಿದಾಗ. ಸೊ ಎಲ್ರೂ ಬರ್ಬೇಕು. ಸೊ ಎಲ್ಲಾರ್ಗು ಒಂದು ಆರ್ಟ್ ವರ್ಕ್ ಜೊತೆ ಇನ್ವಾಲ್ವ್ ಆದಾಗ ಅದರಿಂದ ಏನ್ ಸಿಕ್ಕತ್ತೆ ಅನ್ನೋದು ಗೊತ್ತಾಗತ್ತೆ. ಸೊ ಏನಾದ್ರೂ ಒಂದು ಹಾಬಿ ಮನುಷ್ಯಂಗೆ ಇರೋದು ಒಳ್ಳೇದು. ಅಂಡ್ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅನೀತಾ ಅಂತ. ನಾನು Ravinath ಸರ್ ಅವರ ಬೆನಕಂ ಆರ್ಟ್ ಅಕಾಡೆಮಿನಲ್ಲಿ ಫೈನ್ ಆರ್ಟ್ ಡಿಪ್ಲೊಮಾ ಮಾಡಕ್ಕೆ ಸೇರ್ಕೊಂಡಿದ್ದೆ. ಇವತ್ತು ನಮ್ಮ ವರ್ಕ್ಸ್ನೆಲ್ಲ ಸರ್ ತೋರಿಸಿ ಅವರು ಅವ್ರ ಫೀಡ್ಬ್ಯಾಕ್ ತಗೊಳಕ್ಕೆ ಅಂತ ಬಂದಿದ್ದೀವಿ.
ಸಬ್ಮಿಷನ್.
ಸಬ್ಮಿಷನ್ ಬಂದಿದ್ದೀವಿ. ನನಗೆ ಸರ್ದು ಅಕಾಡೆಮಿನಲ್ಲಿ ಎಲ್ಲದಕ್ಕಿಂತ ಹೆಚ್ಚಿಗೆ ಇಷ್ಟ ಆಗಿದ್ದೇನೆಂದ್ರೆ ಅವ್ರದ್ದು ಕರಿಕ್ಯುಲಮ್. ಅವರು ವೆರೈಟಿ ಆಫ್ ಸಬ್ಜೆಕ್ಟ್ಸ್, ಅಂದ್ರೆ ಶುರುವಿಂದ ಲೈಕ್ ಸಿಮೆಟ್ರಿ ಇರ್ಬೋದು, ಅಲ್ಲಿಂದ ನೆಕ್ಸ್ಟ್ ಪೆನ್ಸಿಲ್ ಶೇಡಿಂಗು, ಆಮೇಲೆ posters, acrylic, then oil, water, ಈ ತರ ಬೇರೆ ಬೇರೆ ಮೀಡಿಯಂ ಅಲ್ಲಿ ಸಿಲೆಬಸ್ನ ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಅಂಡ್ ಅವ್ರ ಅಪ್ರೋಚ್ ಹೇಗೆ ಅಂತಂದ್ರೆ, ಫಸ್ಟ್ ಹೇಗೆ ನೀವು ಕಲರ್ ಕಾನ್ಸೆಪ್ಟ್ಸ್ ಅರ್ಥ ಮಾಡಿಸ್ತಾರೆ ಪ್ರತಿಯೊಂದು ಮೀಡಿಯಂ ಅಲ್ಲೂ, ಅಂಡ್ ಕಲರ್ ಮಿಕ್ಸಿಂಗ್ ಹೇಗೆ ಅಂತ ಹೇಳ್ಕೊಡ್ತಾರೆ. ಅಂಡ್ ಅದಾಗಿದ್ಮೇಲೆ ನಮ್ಗೆ ಒಂದು ಸಿಂಪಲ್ ವರ್ಕ್ಸ್ ಇಂದ ಶುರು ಮಾಡಿ ಒಂದು ಅರೇಂಜ್ಮೆಂಟ್ ಮಾಡಿ ಅದನ್ನ ರೀಕ್ರಿಯೇಟ್ ಮಾಡಿ ಅಂತ ಹೇಳ್ಕೊಡ್ತಾರೆ. ಸ್ಟಿಲ್ ಲೈಫ್ ಮಾಡಿಸ್ತಾರೆ, then landscape, ಅದಾಗಿದ್ಮೇಲೆ ಪೋರ್ಟ್ರೈಟ್ಸ್, ಆಮೇಲೆ ನಮ್ದು ಫ್ರೀ ಆಗಿ ಏನ್ ಬೇಕಾದ್ರೂ ಪ್ರಾಕ್ಟೀಸ್ ಮಾಡಕ್ ಬಿಡ್ತಾರೆ. ಈ ತರ ಪ್ರತಿಯೊಂದು ಸಬ್ಜೆಕ್ಟ್ ಅಲ್ಲೂ ಇದೇನೆ ನಾವು ರೀಕ್ರಿಯೇಟ್ ಮಾಡಿದೀವಿ. ಸೊ ನಂಗೆ ಈ ಅಪ್ರೋಚ್ ಇಂದ ನಂಗೆ ಏನ್ ನಮ್ದು ಕಲರ್ ಅರ್ಥ ಮಾಡ್ಕೊಳ್ಳೋ ರೀತಿ ತುಂಬಾ ನನಗೆ ಇಷ್ಟ ಆಯ್ತು ಅವ್ರು ಹೇಳ್ಕೊಟ್ಟಿರೋದು. ಸೊ ಅವರು ವರ್ಕ್ಸ್ ಅಲ್ಲಿ ಈ ತರ ನೋಡ್ಬೋದು. This is the starting point. ಅಂದ್ರೆ ನಮ್ದು ಕೈ ಮೂವ್ಮೆಂಟ್ ಇಂಪ್ರೂವ್ ಆಗುತ್ತೆ ಇದರಲ್ಲಿ, and symmetry, left and right symmetry ಬರಬೇಕು ಹೇಗೆ. This is the starting point for any art work ಅಂತ ಇದನ್ನ ತುಂಬಾ ಪ್ರಾಕ್ಟೀಸ್ ಮಾಡಿಸಿದ್ರು ಸರ್ ನಮ್ಗೆ ಶುರುನಲ್ಲಿ. ಈ ತರ ಹೀಗೆ ಈ ಕೈ ಮೂವ್ಮೆಂಟ್ ಚೆನ್ನಾಗಿ ಪ್ರಾಕ್ಟೀಸ್ ಆಗೋ ತನಕ ಇದನ್ನೇ ಮಾಡಿದ್ಮೇಲೆ ನಮ್ then black and white ಅಂದ್ರೆ ಪೆನ್ಸಿಲ್ ಶೇಡಿಂಗ್ ನ ಹೇಳ್ಕೊಟ್ರು. ಲೈಟ್ ಬಂದಾಗ, ಲೈಟ್ ಬಿದ್ದಾಗ ಹೇಗ್ ವರ್ಕ್ ಮಾಡ್ಬೇಕು ಈ ತರ. So light and shade effects ನ ಹೇಗೆ ಪ್ರಾಕ್ಟೀಸ್ ಮಾಡಬೇಕು ಅನ್ನೋದನ್ನ ಸ್ಟಿಲ್ ಲೈಫ್ ಅಲ್ಲಿ ತುಂಬಾ ಚೆನ್ನಾಗಿ ಹೇಳ್ಕೊಟ್ರು ಸರ್. ಈ ತರ ಸುಮಾರು ವರ್ಕ್ಸ್ ಮಾಡಿ ಮಾಡಿ ನಮ್ಗೆ ಸಬ್ಜೆಕ್ಟ್ ಲೈಟ್ ಎಲ್ಲಿಂದ ಬರುತ್ತೆ, ಅದರದ್ದು ಶ್ಯಾಡೋ ಎಲ್ಲಿ ಬೀಳತ್ತೆ, ಈ ತರ ಪ್ರಾಕ್ಟೀಸ್ ಮಾಡಿಸಿದ್ದಾರೆ. ಅಂಡ್ ಇದು ಹೀಗೆ ಒಂದು ಅರೇಂಜ್ಮೆಂಟ್ ಮಾಡಿಬಿಟ್ಟು ಕ್ಲಾಸಲ್ಲಿ ಈ ತರ ಸೆಟಪ್ ಮಾಡಿ ನಾವು ಅದನ್ನ ರೀಕ್ರಿಯೇಟ್ ಮಾಡೋದಕ್ಕೆ ನಮ್ಗೆ ಎನ್ಕರೇಜ್ ಮಾಡ್ತಾರೆ. ಇದೆಲ್ಲ ವರ್ಕ್ಸು ಆ ಥರನೇ. ಈ ವರ್ಕು ಅಷ್ಟೇ, ಇದು ಸರ್ ಕ್ಲಾಸಲ್ಲಿ ಅರೇಂಜ್ ಮಾಡಿ ನಮಗೆ ರೀಕ್ರಿಯೇಟ್ ಮಾಡೋಕ್ಕೆ ಎನ್ಕರೇಜ್ ಮಾಡಿದ್ರು. ಈ ವರ್ಕ್ ಮೂಲಕ ನಮ್ಗೆ ಹೆಂಗಂದ್ರೆ ನಮಗೆ so different tones, light, medium, dark, ಆ ಟೋನ್ಸ್ ಇಂದ ಇಡೀ ವರ್ಕ್ ಹೇಗೆ ಬರುತ್ತೆ ಅನ್ನೋದು ನಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಅದಾಗಿದ್ಮೇಲೆ ಪೆನ್ಸಿಲ್ ಅಲ್ಲಿ ಲ್ಯಾಂಡ್ಸ್ಕೇಪ್ ನಾನು ಒಂದೇ ತಂದಿದ್ದೀನಿ, ಇನ್ನ ಸುಮಾರು ವರ್ಕ್ಸ್ ಮಾಡಿದ್ದೀವಿ ಈ ತರ ಲ್ಯಾಂಡ್ಸ್ಕೇಪ್. Then portraits sir ತುಂಬಾ ಇನ್ನೂ ಇಂಪ್ರೂವ್ ಮಾಡ್ಬೇಕಂತ ಹೇಳ್ಕೊಡ್ತಾರೆ. ಅಂದ್ರೆ ಡೆಪ್ತ್ ಬರಬೇಕು ಹೇಗೆ, ಲೈಕ್ ನಮ್ಗೆ ಇದ್ರಲ್ಲಿ ಸ್ವಲ್ಪ ಬಂದಿದೆ, ಲೈಕ್ ಹೇಗೆ ಕಾಂಟ್ರಾಸ್ಟ್ ಇಂಪ್ರೂವ್ ಮಾಡ್ತಾ ಮಾಡ್ತಾ ಆ ಡೆಪ್ತ್ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಇದಾಗಿದ್ಮೇಲೆ ನೆಕ್ಸ್ಟ್ ನಂಗೆ ತುಂಬಾ ಇಷ್ಟ ಆಗಿದ್ದು ಸರ್ ಹೇಳ್ಕೊಟ್ಟಿದ್ದ ರೀತಿ ಅಂದ್ರೆ ಪರ್ಸ್ಪೆಕ್ಟಿವ್ ಡ್ರಾಯಿಂಗು. ಇದು ನಾನು ಇಷ್ಟು ಚೆನ್ನಾಗಿ ಸರ್ ಇದನ್ನ ಥಿಯರಿಟಿಕಲಿ ಎಕ್ಸ್ಪ್ಲೈನ್ ಮಾಡಿ ಅದನ್ನ ಹೇಳ್ಕೊಟ್ಟಿದ್ದ ರೀತಿ ಲೈಕ್ ನಮ್ಗೆ ಕಾನ್ಸೆಪ್ಟೇ ತುಂಬಾ ಇಷ್ಟ ಆಗುತ್ತೆ. ಅಂದ್ರೆ 1 ಪಾಯಿಂಟ್ ಅಂದ್ರೇನು, 2 ಪಾಯಿಂಟ್ ಅಂದ್ರೇನು, 3 ಪಾಯಿಂಟ್ ಪರ್ಸ್ಪೆಕ್ಟಿವ್, ಅದನ್ನ ಮಾಡ್ತಾ ಮಾಡ್ತಾ ಓ ಈ ತರ ಮಾಡಿದ್ರೆ ಹೀಗ್ ಬರುತ್ತಾ ಅಂತ ಅನ್ನೋ ಹಾಗೆ ಅನ್ಸುತ್ತೆ. ಸೊ ಇದು ಒಂದೊಂದೇ ನೋಡ್ಬೋದು, ಇದೆಲ್ಲ 1 ಪಾಯಿಂಟ್ ಪರ್ಸ್ಪೆಕ್ಟಿವ್ಸ್, ಪರ್ಸ್ಪೆಕ್ಟಿವ್ ಡ್ರಾಯಿಂಗ್ಸ್. ಇದು ನಮ್ಗೆ ಈ ತರ ಮಾಡಕ್ ಆಗತ್ತೆ ಅಂತಾನು ಅನ್ಸಿರಲ್ಲ, ಆ ತರ ಹೇಳ್ಕೊಡ್ತಾರೆ ಸರ್. ಇದು ನೋಡಿ 3 ಪಾಯಿಂಟ್ ಪರ್ಸ್ಪೆಕ್ಟಿವ್, ಕೆಳಗಡೆಯಿಂದ ನೋಡಿದ್ರೆ ಹೇಗ್ ಅನ್ಸುತ್ತೆ ಅಂತ ಆ ತರ ವರ್ಕ್. ಅಂಡ್ ಈ ಲ್ಯಾಂಡ್ಸ್ಕೇಪ್ ನ ನಾವು ಪರ್ಸ್ಪೆಕ್ಟಿವ್ ತರ ಅರ್ಥ ಮಾಡ್ಕೊಂಡು ರೀಕ್ರಿಯೇಟ್ ಮಾಡಿದ್ರೆ ಹೇಗ್ ಬರುತ್ತೆ ಅನ್ನೋದು ಇದು ಈ ತರ ಎಕ್ಸಾಂಪಲ್ಸ್ ಮಾಡಿಸಿದ್ದಾರೆ ಈ ತರ. ಸೊ ಈ ಸಬ್ಜೆಕ್ಟ್ ಮಾಡುವಾಗ ನನಗೆ ತುಂಬಾನೇ ಖುಷಿ ಆಯ್ತು, ಯಾಕೆಂದ್ರೆ ಇದರಲ್ಲಿ ತುಂಬಾ ಲರ್ನಿಂಗ್ ಇತ್ತು ಪರ್ಸ್ಪೆಕ್ಟಿವ್ ಡ್ರಾಯಿಂಗ್ಸ್ ಮಾಡುವಾಗ. ಇದಾಗಿದ್ಮೇಲೆ next subject was poster colour. ಇದರಲ್ಲೂ ಅಷ್ಟೇ color ಮಿಕ್ಸಿಂಗ್ ಎಲ್ಲ ಹೇಳ್ಕೊಟ್ಟಾದ್ಮೇಲೆ, ಅಂದ್ರೆ ಈಗ for example red, blue, green ಅದನ್ನೆಲ್ಲ ಒಂದ್ ಏನೇನೇನ್ ಮಿಕ್ಸ್ ಮಾಡಿದ್ರೆ ಇನ್ನೇನ್ color ಬರುತ್ತೆ, ಈ ಕಾನ್ಸೆಪ್ಟ್ ನ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಳಕ್ ಹೆಲ್ಪ್ ಮಾಡಿದ್ರು. ಅಂಡ್ ಸ್ಟಿಲ್ ಲೈಫ್ ಇದರಿಂದ ಶುರು ಮಾಡಿದ್ದು. ಇದು then setup ಮಾಡಿಬಿಟ್ಟು ಈ ಡ್ರೇಪ್ ಎಫೆಕ್ಟ್ ಎಲ್ಲ ಹೇಗ್ ಬರೋದು ಅಂತೆಲ್ಲ ನಾವು ಪ್ರಾಕ್ಟೀಸ್ ಮಾಡಕ್ಕೆ ಎನ್ಕರೇಜ್ ಮಾಡಿದ್ದಾರೆ. ಆಮೇಲೆ ಇದರಲ್ಲೂ ಅಷ್ಟೇ according to the syllabus landscape ಮಾಡಬೇಕು. ಇದು ಪೋಸ್ಟರ್ color ಲ್ಯಾಂಡ್ಸ್ಕೇಪ್ಸ್.
And poster color ಅಲ್ಲಿ ಪೋರ್ಟ್ರೇಟ್, ಇದು ಸ್ವಲ್ಪ ನಮ್ಗೆ ಹ್ಯಾಂಡ್ಲಿಂಗ್ ಇನ್ನೂ ತುಂಬಾನೇ ಕಲಿಯೋದಿದೆ. ಯಾಕೆಂದ್ರೆ ಅದು ಮೂವ್ಮೆಂಟ್ ಆಫ್ ಪೋಸ್ಟರ್ ಕಲರು, ಎಷ್ಟು ನೀರು ಮಿಕ್ಸ್ ಮಾಡಬೇಕು, ಇದು ತುಂಬಾನೇ ಕಲಿಯೋಕ್ಕಿದೆ. ಇದರಲ್ಲಿ ಇನ್ನು ತುಂಬಾ ಪ್ರಾಕ್ಟೀಸ್ ಆಗಬೇಕು. ಸರ್ ಇನ್ನು ಹೇಗೆ ಡೆಪ್ತ್ ಬರ್ಸ್ಬೇಕು, ಅದ್ರಲ್ಲಿ ನಾವು ನಿಲ್ಲಿಸ್ಬಿಡ್ತೀವಿ, ಬಟ್ ಅವ್ರು ಸರ್ ಇನ್ನೂ ಮಾಡ್ತಾ ಇರ್ಬೇಕು, ಮಾಡ್ತಾ ಇರ್ಬೇಕು ಅಂತ ಹೇಳ್ತಾರೆ. ಸೊ ಈ ಸಬ್ಜೆಕ್ಟ್ ಇನ್ನೂ ಸ್ವಲ್ಪ ಇಂಪ್ರೂವ್ ಆಗ್ಬೇಕಿದನ್ನು. ಸೊ ಇದೆಲ್ಲ ಪೋಸ್ಟರ್ color ಪೋರ್ಟ್ರೇಟ್ ವರ್ಕ್ಸ್. ಇದಾಗಿದ್ಮೇಲೆ ನೆಕ್ಸ್ಟ್ ತಗೊಂಡಿದ್ದು ನಾವು ಅಕ್ರಿಲಿಕ್. ಇದರಲ್ಲೂ ಅಷ್ಟೇ ಕಲರ್ ಮಿಕ್ಸಿಂಗ್ ಹೇಳ್ಕೊಟ್ರು. ಕಲರ್ ಮಿಕ್ಸಿಂಗು ಯಾವ ತರ, ಮೂವ್ಮೆಂಟ್ ಆಫ್ ಬ್ರಷಸ್ ಹೇಗೆ, ಇದೆಲ್ಲ ಹೇಳ್ಕೊಟ್ರು. ಇದು ಸ್ವಲ್ಪ ಪೋರ್ಟ್ರೇಟ್ ವರ್ಕ್ಸು ಆ್ಯಂಡ್ ಪೇಪರ್ ಮೇಲೆ ಮಾಡಿರೋ ಲ್ಯಾಂಡ್ಸ್ಕೇಪ್, ಅಕ್ರಿಲಿಕ್ ಲ್ಯಾಂಡ್ಸ್ಕೇಪ್ ವರ್ಕ್ಸ್. ಇದೆಲ್ಲಾನು ಕ್ಯಾನ್ವಾಸ್ ಮೇಲೆ ಮಾಡಿರೋದು ಅಕ್ರಿಲಿಕ್ ವರ್ಕ್. ಇದು ಕಾವಿ ಕಲೆ. ಅಂಡ್ then ಇದು ಒಂದು ವರ್ಕ್, ಇದೆಲ್ಲ ಕ್ಯಾನ್ವಾಸ್ ಬೋರ್ಡ್ ಮೇಲೆ ಮಾಡಿದ್ದು. ಇದು ಒಂದು ಕ್ಯಾನ್ವಾಸ್ ಮೇಲೆ ಮಾಡಿದ ಅಕ್ರಿಲಿಕ್ ವರ್ಕ್. ಅದಾಗಿದ್ಮೇಲೆ ನೆಕ್ಸ್ಟ್ ತಗೊಂಡಿದ್ದ ಸಬ್ಜೆಕ್ಟ್ ಆಯಿಲ್. ಆಯಿಲ್ ಅಲ್ಲಿ ಬೇರೆ ಬೇರೆ ಚಿಕ್ಕ ಸಬ್ಜೆಕ್ಟ್ ಇಂದ ಶುರು ಮಾಡಿಕೊಂಡು ಮಾಡಿದ್ದು. ಇವೆಲ್ಲ ಆಯಿಲ್ ವರ್ಕ್ಸ್. ಇದು ಅಷ್ಟೇ, ಸರ್ ಎಕ್ಸ್ಪ್ಲೈನ್ ಮಾಡಿ ಇಂಪ್ರೂವೈಸೇಷನ್ಸ್ ಎಲ್ಲ ಸಜೆಸ್ಟ್ ಮಾಡಿದ್ದಾರೆ, ಹೇಗೆ ಡೆಪ್ತ್ ಬರ್ಸ್ಬೇಕು, ನೋಡಿದ್ರೆ 3D effect ಹೇಗೆ ಬರಬೇಕು ಅಂತ. ಸೊ ಇದರಲ್ಲಿ ಇನ್ನೂ ಇಂಪ್ರೂವ್ಮೆಂಟ್ ಮಾಡೋದಿದೆ, because it has become flat and 2D ಆಗಿದೆ ಅದು. ಇನ್ನ ಸ್ವಲ್ಪ ವರ್ಕ್ ಮಾಡಿಬಿಟ್ಟು ಹೇಗೆ ನಿಂತು ನೋಡಿದ್ರೆ ಅದು 3D work ತರ ಕಾಣ್ಬೇಕಂತ ಸಜೆಸ್ಟ್ ಮಾಡಿದ್ದಾರೆ. ಅದನ್ನು ಕೂಡ ಆಯಿಲ್ ವರ್ಕ್ ಅದು. ಇದೆಲ್ಲ oil works. Next last subject ನಾವು ತಗೊಂಡಿರೋದು ವಾಟರ್ ಕಲರ್. ವಾಟರ್ ಕಲರ್ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ತುಂಬಾ ಡಿಫಿಕಲ್ಟ್ ಮೀಡಿಯಮ್ ಅದು. ಸರ್ ಎಷ್ಟು ವಾಟರ್ನ ಹೇಗೆ ಮಿಕ್ಸ್ ಮಾಡಿಕೊಂಡು ಯಾವ ತರ ಮೂವ್ ಮಾಡಬೇಕು, ಡ್ರೈ ಮೇಲೆ ಮೂವ್ಮೆಂಟ್ ಹೇಗೆ, ವೆಟ್ ಆನ್ ವೆಟ್ ಮೂವ್ಮೆಂಟ್ ಹೇಗೆ, ಇದೆಲ್ಲ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ಇದರಲ್ಲಿ ಸ್ವಲ್ಪ ವರ್ಕ್ಸ್ ಟ್ರೈ ಮಾಡಿದ್ದೀನಿ. ಲ್ಯಾಂಡ್ಸ್ಕೇಪ್ ಇದರಲ್ಲಿ ವಾಟರ್, ಇದರಲ್ಲಿ movement and then control of ಕಲರ್ಸೇ ತುಂಬಾ ಇಂಪಾರ್ಟೆಂಟ್ ಅಂತ ಸರ್ ಹೇಳ್ಕೊಟ್ಟಿದ್ದಾರೆ.
ಸೊ ಇಷ್ಟು ವರ್ಕ್ಸ್ ನನಗೆ ಈಗ ಇದಿಷ್ಟರಲ್ಲಿ ಲೈಕ್ the last 1 year ಅಲ್ಲಿ ನಂಗೆ ತುಂಬಾ ನನ್ನ ಅಂಡರ್ಸ್ಟ್ಯಾಂಡಿಂಗ್ ಆಫ್ colours ಅಂದ್ರೆ ನಾವೇನಂದ್ರೆ ನಾವ್ ಯಾವ್ದೋ ಒಂದು ಸಬ್ಜೆಕ್ಟ್ ತಗೊಂಡು ಸುಮ್ಮನೆ ಆಸ್ is recreate ಮಾಡ್ಬಿಡ್ತಾ ಇರ್ತೀವಿ. ಸರ್ ಅದರಲ್ಲಿ ಮೊದಲು ಸಬ್ಜೆಕ್ಟ್ ನ ಅರ್ಥ ಮಾಡ್ಕೊಳ್ಳೋದು ಹೇಗೆ, ಆ color ಮಿಕ್ಸಿಂಗ್ ತಿಳ್ಕೊಳ್ಳೋದು ಹೇಗೆ, ಅಂಡ್ then ಯಾವ್ದು ಬ್ಯಾಕ್ ಗ್ರೌಂಡ್ ಹೋಗ್ಬೇಕು, ಫೋರ್ ಗ್ರೌಂಡ್ ಅಲ್ಲಿ ಯಾವ್ದು ಬರ್ಬೇಕು, ಈ ತರ ಸಬ್ಜೆಕ್ಟ್ ನ ಅರ್ಥ ಮಾಡ್ಕೊಂಡು ಮಾಡ್ಕೊಳ್ಳೋದನ್ನ ಹೇಳ್ಕೊಟ್ಟಿದ್ದಾರೆ. So I am very thankful to Ravinath sir. ತುಂಬಾ ಚೆನ್ನಾಗಿ ಎವ್ರಿ ಇಯರ್ ಎಕ್ಸಿಬಿಷನ್ಸ್ ಮಾಡಿ ನಮ್ಮ ವರ್ಕ್ಸ್ ನ ಅವ್ರ ಎಕ್ಸಿಬಿಷನ್ ಅಲ್ಲಿ ಡಿಸ್ಪ್ಲೇ ಮಾಡೋದಕ್ಕೆ ನಮ್ಗೊಂದು ಆಪರ್ಚುನಿಟಿ ಕೊಟ್ಟು ಎಲ್ಲರೂ ಬಂದದನ್ನ ನೋಡಿ ನಮ್ಗೆ ಅಪ್ರಿಶಿಯೇಟ್ ಮಾಡಿದಾಗ ನಮಗ್ ತುಂಬಾ ಖುಷಿ ಆಗುತ್ತೆ, ನಮ್ ವರ್ಕ್ ನ ಯಾರೋ ನೋಡಿ ಹೇಳ್ತಾ ಇದ್ದಾರೆ ಅಂತ. ಸೊ ಈ ಎಲ್ಲ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಮತ್ತಿಷ್ಟು ಹೇಳ್ಕೊಟ್ಟಿದ್ದಕ್ಕೆ ಸರ್ಗೆ thank you very much.
Art therapy ಅಂತ ಮಾಡ್ತೀವಿ. ಆರ್ಟ್ ಥೆರಪಿ ಅಂತಂದ್ರೆ ಯಾವುದೇ ಒಂದು ಕಲೆ, ಯಾವುದೇ ಒಂದು ಸಾಹಿತ್ಯ ಆಗ್ಬೋದು, ಕಲೆ ಆಗ್ಬೋದು, ಕ್ರೀಡೆ ಆಗ್ಬೋದು, ಎಲ್ಲವೂ ಕೂಡ ಒಂದು ಥೆರಪಿ ಥರ, ಹೆಲ್ತಿಗೆ ಥೆರಪಿ ಥರ ಕೆಲಸ ಮಾಡ್ತವೆ ಅಂತ. ಆ ಥೆರಪಿಯಾಗಿ ಮ್ಯೂಸಿಕ್ ಆಗ್ಬೋದು, ಮ್ಯೂಸಿಕ್ ಥೆರಪಿ ಮಾಡ್ತಾರೆ, ಅಲ್ಲಿ ಆರ್ಟ್ ಥೆರಪಿ ಮಾಡ್ತಾರೆ ಇದರಲ್ಲಿ. ಹಾಗೆ ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯಂಥ ಒಂದು ನಮ್ಮ ಆರ್ಟ್ ಥೆರಪಿನಲ್ಲಿ ಮಾಡೋದು ಒಂದು ಮೆಡಿಟೇಷನ್, ಆಲ್ಟರ್ನೇಟಿವ್ ಮೆಡಿಟೇಷನ್ ಅಂತ ಕರಿತೀವಿ. ಅದರಿಂದ ಸಾಕಷ್ಟು ಜನ ಇದು ಮಾಡ್ತಾರೆ. ಆ ನಿಟ್ಟಿನಲ್ಲಿ ನಿಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರಿದೆಯಾ?
ತುಂಬಾ ಸರ್. ಆಕ್ಚುಲಿ ನನಗೆ ಈ ಆರ್ಟ್ ಅನ್ನೋದು ನನ್ನ ಲೈಫಲ್ಲಿ ಇದ್ದಿಲ್ಲ ಅಂದಿದ್ರೆ ನಾನು ಹೇಗಿರ್ತಿದ್ದೆ ಅಂತ ಇಮ್ಯಾಜಿನ್ ಮಾಡ್ಕೊಳಕ್ಕಾಗೋದಿಲ್ಲ. ಯಾಕೆಂದ್ರೆ ಯಾವಾಗ ನಂಗೆ ಫ್ರೀ ಟೈಮ್ ಸಿಕ್ಕಿದ್ರು ನನ್ನ ಮೈಂಡ್ ಇಲ್ಲ ಯಾವ ಸಬ್ಜೆಕ್ಟ್ ಮಾಡೋದು, ಯಾವ್ದು ಹೇಗ್ ಮಾಡಿ ಯಾರಿಗೆ ಕೊಡ್ಬೋದು, ಅಥವಾ ನಮ್ಮನೇಲಿ ಏನ್ ಹಾಕ್ಬೋದು, ನನಗೆ ಹೆಂಗೆ ಪೀಸ್, ತುಂಬಾನೇ ಪೀಸ್ಫುಲ್ ಅಂತ ಅನ್ಸುತ್ತೆ ಈ ವರ್ಕ್ ಮಾಡುವಾಗ. I mean ನನ್ನ ಫ್ರೆಂಡ್ಸ್ ಎಲ್ಲರೂ ಹೇಳ್ದಂಗೆ it's not about money. ಇದನ್ನ ಮಾಡಿದಾಗ ನಮಗ್ ಸಿಕ್ಕೋ ಸಂತೋಷ and peace of mind is ಇದು ತುಂಬಾ ಮುಖ್ಯ ಅಂತ ಅನ್ಸುತ್ತೆ. ಆ ಡೈರೆಕ್ಷನ್ ಅಲ್ಲಿ ಇದಿಲ್ದೇ ಇದ್ರೆ ಏನ್ ಮಾಡ್ತಾ ಇದ್ನೋ ನನಗೆ ಗೊತ್ತೇ ಇಲ್ಲ. So art is very integral part of my life. ಅದಕ್ಕೆ ನನ್ಗಿಲ್ಲಿ ಬರೋದು ಅಂದ್ರೇನೆ ತುಂಬಾ ಇಷ್ಟ ಸರ್. ಬೆನಕಂ ಕ್ಲಾಸಿಗೆ ಬಂದು ಸರ್ ಜೊತೆ ವರ್ಕ್ ಮಾಡಿದಾಗ ಒಂಥರ ಏನಾದ್ರೂ ಸ್ಟ್ರೆಸ್ ಇದ್ರೂ ಅದು ಹೊರಟೋಗುತ್ತೆ, ತುಂಬಾ ಖುಷಿ ಅನ್ಸುತ್ತೆ ಇಲ್ಲಿ ಬಂದು ವರ್ಕ್ ಮಾಡಿದಾಗ. ಸೊ ಎಲ್ರೂ ಬರ್ಬೇಕು. ಸೊ ಎಲ್ಲಾರ್ಗು ಒಂದು ಆರ್ಟ್ ವರ್ಕ್ ಜೊತೆ ಇನ್ವಾಲ್ವ್ ಆದಾಗ ಅದರಿಂದ ಏನ್ ಸಿಕ್ಕತ್ತೆ ಅನ್ನೋದು ಗೊತ್ತಾಗತ್ತೆ. ಸೊ ಏನಾದ್ರೂ ಒಂದು ಹಾಬಿ ಮನುಷ್ಯಂಗೆ ಇರೋದು ಒಳ್ಳೇದು, and this is a fantastic hobby. Thank you sir. Thank you very much.
ಹೇಳ್ತೀವಿ.